Hi hello welcome back to Revathi Kannada vlogs channel. Friends, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನನ್ನ ಮಗನ ಫೀಸು ಕಟ್ಟೋಕಿದೆ, ಸ್ವಲ್ಪ ಬ್ಯಾಲೆನ್ಸ್ ಇದೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು. ಆ ವಿಡಿಯೋ ನೋಡಿಬಿಟ್ಟು ನಂಗೊಬ್ಬರು ಸಿಸ್ಟರು ಹೆಲ್ಪ್ ಮಾಡಿದ್ರು, ಮತ್ತೊಬ್ಬರು ನನಗೆ ಒಂದು ಐದು ಸಾವಿರ ರೂಪಾಯಿ ಹೆಲ್ಪ್ ಮಾಡಿದ್ರು. ಹಾಗೆ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಬಂದಿರೋಂಥ ಅರ್ನಿಂಗ್ಸು ಸಹಿತ ಒಂದೆರಡು ದಿನ ಆಗಿತ್ತು ಬಂದು, ಎಲ್ಲ ಅಮೌಂಟನ್ನು ಬಿಡಿಸ್ಕೊಂಡು ನನ್ನ ಮಗನಿಗೆ ಇನ್ನೊಂದು ಲಾಸ್ಟ್ ಫೀಸು ಕಟ್ಟೋದಿತ್ತು, ಎಲ್ಲ ಅಮೌಂಟನ್ನು ಬಿಡಿಸ್ಕೊಂಡು ನಾವು ಶಿವಮೊಗ್ಗ ಹೋಗೋದಕ್ಕಾಗಿ ನಿಂತಿದ್ವಿ. ಶಿವಮೊಗ್ಗ ಹೋಗೋದಕ್ಕಾಗಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಕಾಯ್ತಾ ಇದ್ವಿ. ಇನ್ನೇನು ಅವನಿಗೆ ಊಟಕ್ಕೆ ಬಿಡೋ ಟೈಮಿಗೆ ನಾವು ಕರೆಕ್ಟಾಗಿ ಅಲ್ಲಿ ಕಾಲೇಜ್ ಹತ್ರ ಹೋದರೆ ಫೀಸ್ ಕಟ್ಟೋದಕ್ಕೆ ಸರಿಯಾಗುತ್ತೆ. ಹಾಗೆ ಇನ್ನು ಎರಡೇ ಮೂರು ದಿವಸ ಅಷ್ಟೇ ಇರೋದು ಅವನು ಫೈನಲ್ ಎಕ್ಸಾಮಿಗೆ, ಬೋರ್ಡ್ ಎಕ್ಸಾಮಿಗೆ. ಹಾಗಾಗಿ ಅವನಿಗೆ ವಿಶ್ ಮಾಡಿ ಚೆನ್ನಾಗಿ ಓದಪ್ಪ ಅಂತ ಹೇಳಿ ಬರೋಣ ಅಂತೇಳ್ಬಿಟ್ಟು, ಹೇಗಿದ್ರು ಒಂದು ಶಿವರಾತ್ರಿ ರಜೆ ಇತ್ತಲ್ವ, ರಜೆ ಮಾಡಿಕೊಂಡು ನಾವು ಶಿವಮೊಗ್ಗ ಹೊರಟ್ವಿ. ನೋಡಿ ಫ್ರೆಂಡ್ಸ್, ಶಿವಮೊಗ್ಗ ಬಂದ್ವಿ ನಾವು. ಕರೆಕ್ಟ್ ಅವನಿಗೆ ಒಂದೂವರೆಗೆ ಊಟಕ್ಕೆ ಬಿಡ್ತಾರಲ್ವ, ಆ ಟೈಮಿಗೆ ಹೋದರೆ ಕರೆಕ್ಟ್ ಆಗುತ್ತೆ. ನಾವೆಲ್ಲ ಮಾತಾಡಿಕೊಂಡು ಫೀಸ್ ಕಟ್ಟಿ ಬರೋದಕ್ಕೂ ಕರೆಕ್ಟ್ ಆಗುತ್ತೆ. ಲಾಸ್ಟ್ ಇದೊಂದು ಫೀಸು ಕಟ್ಟಿದ್ರೆ ಮುಗೀತು. ಇನ್ನು ಅವನು ಸೆಕೆಂಡ್ ಪಿ ಯು ಸಿ ಇನ್ನು ಈ ಕಾಲೇಜಲ್ಲಿ ಮುಗಿಯುತ್ತೆ. ಇನ್ನು ಮುಂದೆ ಅವನು ಎಕ್ಸಾಮ್ ರಿಸಲ್ಟ್ ಎಲ್ಲ ಬಂದಮೇಲೆ ಎಲ್ಲಿ ಸೇರಿಸೋದು ಅಂತೇಳಿ ನೋಡಬೇಕು. ಆದರೆ ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದಾಗ ತುಂಬ ಜನ ಕಮೆಂಟ್ ಮಾಡಿದರು. ಆ ಕಮೆಂಟ್ ನೋಡಿ ತುಂಬ ಖುಷಿ ಆಯಿತು. ಫ್ರೆಂಡ್ಸ್ ನೋಡಿ, ಇಂಥ ಟೈಮಲ್ಲಿ ನಾನು ಯಾರು ಅಂತಲೂ ಗೊತ್ತಿಲ್ಲ, ನಮ್ಮೂರು ಅವರೂರು ತುಂಬಾ ದೂರ, ಆದರೂ ಸಹಿತ ನಂಗೆ ಫೋನ್ಪೇ ಮುಖಾಂತರ ನನಗೆ ಇಪ್ಪತ್ತು ಸಾವಿರ ಹೆಲ್ಪ್ ಮಾಡಿದ್ದಾರೆ. ನನ್ನ ಹೆಸರು ಹೇಳಬೇಡಿ ಅಂದಿದ್ದಾರೆ. ಆ ಸಿಸ್ಟರ್ ನಾನು ತುಂಬಾ ಈ ಟೈಮಲ್ಲಿ ನೆನಪು ಮಾಡ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಅವರಿಗಾಗಿಯೇ ನಾನು ಮಾಡಿರೋದು. ಯಾಕಂದರೆ ಇಂಥ ಟೈಮಲ್ಲಿ ಅಕ್ಕಪಕ್ಕದ ಮನೆಯವರಾದ್ರೂ ಹತ್ತು ರೂಪಾಯಿ ಕೊಡೋಕ್ಕೆ ಯೋಚನೆ ಮಾಡೋ ಟೈಮಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಹಾಕಿದ್ದಾರೆ. ಅವರು ಅವರಿಗೂ ಅವ್ರ ಮಕ್ಕಳಿಗೂ ಅವ್ರ ಮನೆ ಅವ್ರ ಕುಟುಂಬದವ್ರು ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ. ಅವರು ನನ್ನ ಥರನೇ ಟೈಲರು, ಆ ಕೆಲಸದಲ್ಲಿ ಅವ್ರು ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಹೆಸರು ಮಾಡಲಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅವರು ಅಮೌಂಟ್ ಕೊಟ್ಟಿದ್ದಕ್ಕೆ ಮತ್ತು ಇನ್ನೊಬ್ಬರು ನನಗೆ ಒಂದು ಐದು ಸಾವಿರ ರೂಪಾಯಿ ಹೆಲ್ಪ್ ಮಾಡಿದರು. ಆದ್ದರಿಂದ ನಾನು ಇವತ್ತು ಫೀಸ್ ಕಟ್ಟೋಕ್ಕೆ ಬಂದೆ. ಹಾಗೆ ನಾನು ಯೂಟ್ಯೂಬಲ್ಲಿ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ನಂಗೆ ಬಂದಿರೋಂಥ ಅಮೌಂಟನ್ನು ತೊಗೊಂಡು ಎಲ್ಲದು ಕ್ಲಿಯರ್ ಮಾಡಿ ಬಂದುಬಿಡೋಣ ಅಂಥೇಳಿ ನಾವು ಬಂದ್ವಿ. ಹಾಗೆ ನನ್ನ ಮಗನಿಗೂ ಹೇಳಿದ್ವಿ, ತುಂಬ ಕಷ್ಟಪಟ್ಟು ಓದಿಸ್ತಿದ್ದೀವಪ್ಪ, ಚೆನ್ನಾಗಿ ಓದು, ಚೆನ್ನಾಗಿ ಮಾರ್ಕ್ಸ್ ತೆಗಿ ಅಂತ ಹೇಳಿದ್ವಿ. ಅವನು ಆಯ್ತಮ್ಮ, ನಾನು ಚೆನ್ನಾಗಿ ಓದ್ತಾ ಇದ್ದೀನಿ, ಮಾರ್ಕ್ಸ್ ಬಂದಮೇಲೆ ನೋಡಿರಿ ಅಂತ ಹೇಳ್ದ. ತುಂಬ ಟೆನ್ಷನಲ್ಲಿ ಓದ್ತಾ ಇದ್ದ. ಇವಾಗ ನಾವು ನಿನ್ನೆ ಹೋದರೂ ಏನಾದರೂ ಕೊಡಿಸ್ತೀವಂದರು, ಏನು ಬೇಡ ಅಂತ ಹೇಳ್ದ. ನೋಡಿ ಕಾಲೇಜ್ ಹತ್ರ ಬಂದ್ವಿ. ಇನ್ನೇನು ಅವನಿಗೆ ಊಟಕ್ಕೆ ಬಿಡೋ ಟೈಮ್ ಆಗಿರೋದ್ರಿಂದ ನಾವು ಇನ್ನು ಅವನನ್ನು ಮಾತಾಡಿಸಿ ಫೀಸ್ ಕಟ್ಟಿ ಎಲ್ಲ ಹೋಗೋದಕ್ಕೆ ಸರಿಯಾಗತ್ತೆ ಅಂತೇಳ್ಬಿಟ್ಟು ನಾವಿನ್ನು ಶಿವಮೊಗ್ಗ ತುಂಬಾ ಬಿಸಿಲಿತ್ತು ಫ್ರೆಂಡ್ಸ್. ಇನ್ನು ಎರಡು ಮೂರು ದಿವಸದಲ್ಲಿ ಅವನಿಗೂ ಸಹಿತ ಎಕ್ಸಾಮ್ ಇತ್ತು. ಹತ್ತನೇ ತಾರೀಕಿಗೆ ಇನ್ನು ಬಂದು ನೋಡ್ಕೊಂಡು ಹೋಗಿ ಅಂತೇಳಿ ಅವ್ರು ಸರ್ ಹೇಳಿದ್ರು. ಎಲ್ಲ ಫೀಸು ಇನ್ನು ಎಲ್ಲ ಕ್ಲಿಯರ್ ಆಯಿತು. ಇನ್ನೂ ಇನ್ನೇನಿದ್ರು ಅವನು ಓದೋದು, ಎಕ್ಸಾಮ್ ಬರೆಯೋದು ಅಷ್ಟೇ. ಆದರೆ ನಾವೇನೋ ದೊಡ್ಡ ಕಾಲೇಜಿಗೆ ಸೇರಿಸ್ಬಿಟ್ವಿ, ಆದರೆ ಅಷ್ಟೇ ಕಷ್ಟ ಇದೆ. ಚೆನ್ನಾಗಿ ಓದಿದರೆ ಒಂದು ಒಳ್ಳೆ ಕೆಲಸ ಸಿಗತ್ತೆ, ಚೆನ್ನಾಗಿ ಸಹಿತ ಆಗ್ಬೋದು. ಆದರೆ ನಾವು ಇಷ್ಟೆಲ್ಲ ಖರ್ಚು ಮಾಡಿ ಅವ್ರು ಓದಲಿಲ್ಲ ಅಂತಂದರೆ ತುಂಬಾ ಬೇಜಾರಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಅವ್ನು ಊಟ ಮಾಡಿ ಬರೋ ತನಕ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಊಟ ಮಾಡೋಕ್ಕೆ ಹೋಗಿದ್ದ ನಾವು ಬರೋದಕ್ಕೂ ಅವ್ರಿಗೆ ಕಾಲೇಜೇನು ಇರಲಿಲ್ಲ, ಓದೋದಕ್ಕಾಗಿ ರಜೆ ಕೊಟ್ಟಿದ್ದರು. ಹಾಗೆ ಒಂದು ಇನ್ನೂ ಯಾವ ಮಕ್ಕಳು ಬಂದಿರಲಿಲ್ಲ, ಮಕ್ಕಳಿಗಾಗಿ ಕೆಲವು ಪೇರೆಂಟ್ಸು ವೆಯ್ಟ್ ಮಾಡ್ತಾಯಿದ್ರು. ಊಟ ಮಾಡಿ ಬರ್ತಾರೆ ಅಂತ ಹೇಳಿದ್ರು. ನೋಡಿ ಇಲ್ಲಿ ಇವರು ಈ ರೀತಿ ಏನಾದರೂ ಹೊರಗಡೆ ಹೋಗಬೇಕು ಅಂದರೆ ಈ ರೀತಿ ಬರ್ಕೊಟ್ಟು ಹೋಗಬೇಕಾಗತ್ತೆ. ಕೆಲವೊಂದು ಪೇರೆಂಟ್ಸು ಮಕ್ಕಳಿಗಾಗಿ ಕಾಯ್ತಾಯಿದ್ರು. ನಾವು ಫಸ್ಟಿಗೆಲ್ಲ ವಾರಕ್ಕೊಂದು ದಿವಸ ಬಂದು ನೋಡ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ಸ್ವಲ್ಪ ತಿಂಗಳಿಗೊಂದ್ಸತಿ. ಈಗ ನಾವು ಜಾಸ್ತಿ ಬರೋದಿಲ್ಲ, ಯಾವಾಗಾದರೂ ಏನಾದರೂ ಎಮರ್ಜೆನ್ಸಿ ಇದ್ದರೆ ಫೀಸ್ ಕಟ್ಟೋಕ್ಕಿದ್ರೆ ಬಂದು ಮಾತಾಡ್ಸ್ಕೊಂಡು ಹೋಗ್ತೀವಿ. ನೋಡಿ ನನ್ನ ಮಗ ಬಂದ ಅಂತೇಳಿ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅವನಿಗೆ ವೀಡಿಯೋ ಎಲ್ಲ ಇಷ್ಟ ಆಗಲ್ಲ, ಆದರೂ ನಾನು ವೀಡಿಯೋ ಮಾಡಿದೆ ಅಂತ ನೋಡಿ ಮುಖ ಮುಚ್ಕೊಂಡು ಬಂದ. ನೋಡಿ ಫ್ರೆಂಡ್ಸ್, ಈಗ ಫೀಸ್ ಕಟ್ಟೋಕ್ಕೆ ಹೋಗೋಣ ಅಂದ್ಬಿಟ್ಟು ಕಾಲೇಜಿನ ಫೀಸು ಒಂದು ಸ್ವಲ್ಪ ಬಾಕಿ ಇತ್ತು. ಕಾಲೇಜಿನ ಫೀಸ್ ಕಟ್ಟಿ ಇನ್ನು ಸಿ ಇ ಟಿ ಮತ್ತು ನೀಟ್ ಫೀಸ್ ಎಲ್ಲ ಕಟ್ಟಬೇಕಿತ್ತು. ಅದನ್ನೆಲ್ಲ ಕಟ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಕಳಿಸಿದ್ರು. ಹಣ್ಣೇನಾದರೂ ಕೊಡಿಸಿ, ತಿನ್ನೋಕ್ಕೇನಾದರೂ ಕೊಡಿಸಿ ಅಂತ ಅವ್ರ ಸರ್ರು ಹೊರಗಡೆ ಕಳಿಸಿದ್ರು. ಇವರೇ ಅವ್ರ ಸರ್ರು, ತುಂಬ ಒಳ್ಳೆ ಸರ್, ಚಂದ್ರಪ್ಪ ಸರ್ ಅಂತೇಳಿ. ತುಂಬ ಆಸೆ ಮಾಡ್ತಾರೆ ನನ್ನ ಮಗನ ಚೆನ್ನಾಗಿ ಓದಪ್ಪ ಅಂತೇಳಿ ಸಪೋರ್ಟ್ ಮಾಡ್ತಾರೆ. ನೋಡಿ ಸ್ವಲ್ಪ ಫೈಲ್ಸ್ ಎಲ್ಲ ಕೊಡೋದಿತ್ತು, ಬಿ ಒ ಸೈನ್ ಮಾಡಿಸ್ಕೊಂಡಿದ್ದೆಲ್ಲ ಫೈಲ್ಸ್ ಎಲ್ಲ ಕೊಡೋದಿತ್ತು. ಅದು ಅವ್ರ ಅಪ್ಪ ಮಗ ಇಬ್ಬರು ನೋಡಿಬಿಟ್ಟು ಏನೇನು ಜೆರಾಕ್ಸ್ ಬೇಕು ಎಲ್ಲ ಕೊಡ್ತಾಯಿದ್ರು. ಅವ್ನ ವೀಡಿಯೋದಕ್ಕೆ ಬರೋದೇ ಇಲ್ಲ ಫ್ರೆಂಡ್ಸ್, ಇಬ್ಬರು ಅಷ್ಟೇ ನನ್ನ ಮಕ್ಕಳು ವೀಡಿಯೋ ಅಂತಂದ್ರೇ ಅವ್ರಿಗೆ ಒಂಥರ ಇಷ್ಟ ಇಲ್ಲ. ನೀ ಬೇಕಾದರೆ ಚಾನಲ್ ಮಾಡಮ್ಮ, ಗ್ರೋ ಮಾಡು ಅಂತ ಚಾನಲ್ ಬಗ್ಗೆ ಎಲ್ಲ ಹೇಳ್ಕೊಡ್ತಾರೆ. ಆದರೆ ಅವ್ರು ಮಾತ್ರ ವೀಡಿಯೋಕ್ಕೆ ಸ್ವಲ್ಪ ಬರೋದೇ ಇಲ್ಲ. ನೋಡಿ ಕಾಲೇಜ್ ಹಿಂಗಿದೆ. ಇನ್ನೊಂದು ದಿವಸ ನಾನು ಕಾಲೇಜನ್ನ ಪೂರ್ತಿಯಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಆದರೆ ಈ ವಿಡಿಯೋದ ಮುಖಾಂತರ ನನಗೆ ಹೆಲ್ಪ್ ಮಾಡಿರೋ ಆ ಸಿಸ್ಟರು, ಇನ್ನೊಂದು ದಿವಸ ನಾನು ಅವ್ರ ಹೆಸರು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಅವ್ರ ಹೆಸರೇನು ಹೇಳೋದು ಬೇಡ ಅಂದರು, ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಅವ್ರ ಹೆಸರು ಹೇಳಲಿಲ್ಲ. ನೋಡಿ ಫ್ರೆಂಡ್ಸ್, ಆಮೇಲೆ ಊಟ ಮಾಡೋದಕ್ಕೆ ಅಂತ ಬಂದ್ವಿ. ವೆಜ್ ಫುಡ್ ಫುಡ್ ಕೋರ್ಟಲ್ಲಿ ಊಟ ಮಾಡ್ತಿದ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ರೋಟಿ ಸಾಗು ತೊಗೊಂಡ್ವಿ, ಹಾಗೆ ಪಲಾವ್ ತೊಗೊಂಡ್ವಿ. ಊಟ ಎಲ್ಲ ಆಯಿತು. ಊಟ ಮಾಡಿಕೊಂಡು ಹೊರಟ್ವಿ. ಹೇಗೋ ಕಷ್ಟದಂಗೆ ಬಂದ ಕಷ್ಟ ಮಂಜಿನಂಗೆ ಕರ್ಗೋಗ್ಬಿಡ್ತು. ಅದು ದೇವರು ನಮಗೆ ಇಷ್ಟು ಬೇಗ ಇಷ್ಟು ಹೆಲ್ಪ್ ಮಾಡೋರು ಸಿಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ನನ್ನ ವೀಡಿಯೋ ನೋಡಿ ಐದು ನಿಮಿಷಕ್ಕೆ ನನಗೆ ಫೋನ್ ಮಾಡಿ ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಈ ಹೆಲ್ಪು ನನಗೆ ನಿಜವಾಗ್ಲೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ನಮ್ಮ ಹತ್ರ ಸಂಬಂಧಿಕರಾಗಿರ್ಬೋದು, ನಮ್ಮ ಅಕ್ಕಪಕ್ಕದವರಾಗಿರ್ಬೋದು, ಎಷ್ಟು ಜನ ವೀಡಿಯೋ ಅಷ್ಟು ಜನ ನೋಡಿದರು. ಅದರಲ್ಲಿ ನನಗೆ ತಕ್ಷಣ ಫೋನ್ ಮಾಡಿ ಕೇಳಿರೋದು ಆ ಸಿಸ್ಟರು. ಅವ್ರಿಗೆ ನಾನು ಈ ವಿಡಿಯೋದ ಮುಖಾಂತರ ತುಂಬ thanks ಹೇಳ್ತೀನಿ. ಅವರು ಅವ್ರ ಮಕ್ಕಳು ನಂಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಆಂಟಿ ಅಂತೇಳಿ ಅವ್ರ ಮಕ್ಕಳೆಲ್ಲ ಮಾತಾಡ್ತಾರೆ, ತುಂಬಾ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಶಿವಮೊಗ್ಗ ಬಸ್ ಸ್ಟ್ಯಾಂಡು. ನಮ್ಮ ಮನೆಯವರಿಗೆ ವಾಚ್ ಇಷ್ಟ ಅಂತೇಳ್ಬಿಟ್ಟು ನೋಡ್ತಾ ಇದ್ರು.
ಐನೂರು ರೂಪಾಯಿ ಹೇಳಿದ್ರು. ನಾನು ಹೇಳಿದೆ, ಈ ಟೈಮಲ್ಲಿ ನಾವೇನು ತಗೊಳ್ಳೋದು ಬೇಡ, ಸ್ವಲ್ಪ ಪ್ರಾಬ್ಲಮ್ ಇದೆ, ನಾನೇ ನಿಮಗೆ ಒಂದು ದಿವಸ ಕೊಡಿಸ್ತೀನಿ ಬನ್ನಿ ಅಂತ ಹೇಳಿದೆ. ಅವ್ರು ಬೇಜಾರಾಗಿ ಇಟ್ಟು ಬಂದರು. ಹಾಗೆ ಎಲ್ಲ ಫ್ರೆಂಡ್ಸ್, ನಾವು ಮಿಡ್ ಮಿಡಲ್ ಕ್ಲಾಸ್ ಜನ ನೋಡಿದ್ದೆಲ್ಲ ಇಷ್ಟಪಟ್ಟಿದ್ದೆಲ್ಲ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ವಸ್ತುಗಳು ನಾನು ಸಹಿತ ನೋಡ್ತಾ ಬಂದೆ ಗಾಂಧಿ ಬಜಾರಲ್ಲಿ, ಆದರೆ ಮುಟ್ಟೋದು ಮತ್ತು ಹಾಗೆ ಇಡೋದು ಮಾಡಿದ್ವಿ. ಯಾಕಂದರೆ ನಮಗೀಗ ಮಕ್ಕಳ ಎಜುಕೇಷನ್ ಇಂಪಾರ್ಟೆಂಟ್ ಆಗಿರುತ್ತೆ, ಸಿಕ್ಕ ಸಿಕ್ಕಿದ್ದೆಲ್ಲ ತಗೊಳ್ಳೋ ಹಾಗಿಲ್ಲ. ನಮ್ಮ ಮನೆಯವ್ರಿಗೆ ವಾಚ್ ತಗೋಬೇಕು ಅಂತ ತುಂಬಾ ಇಷ್ಟ ಇತ್ತು, ಆದರೆ ತಗೊಂಡಿಲ್ಲ. ತಗೊಳ್ತೀನಿ ಅಂದರು, ಐನೂರು ರೂಪಾಯಿ ಹೇಳಿದ್ರು. ನಾನು ಬೇಡ ಇವಾಗ ಇಟ್ಬಿಡಿ ಅಂತ ಹೇಳಿದೆ. ಹಾಗಾಗಿ ಇಟ್ಬಿಟ್ಟು ಹಾಗೆ ಬಂದರು. ಅವರಿಗೂ ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಮಗನ ಎಜುಕೇಷನ್ಗೆ ಹೆಲ್ಪ್ ಮಾಡಿರೋ ಎಲ್ರಿಗೂ ಈ ವಿಡಿಯೋದ ಮುಖಾಂತರ thanks ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.